ನಮಸ್ತೆ.
ಹಾ ನಮಸ್ತೆ ಗುರುಜಿ.
ಎಲ್ಲಿಂದಪ್ಪ?
ಆ ನಾನು ವಿನೋದ್ ಕುಮಾರ್ ಗುರುಜಿ ಮಾತಾಡ್ತಿರೋದು,
ವಿನೋದ್ ಕುಮಾರ್. ಓಕೆ ವಿನೋದ್, ಎಲ್ಲಿಂದ?
ಆ, ಮೈಸೂರಿಂದ ಗುರುಜಿ.
ಮೈಸೂರಿಂದ. ಹೇಳಪ್ಪ ವಿನೋದ್.
ಹಾ ಗುರುಜಿ, ಒಂದು ಪ್ರಶ್ನೆ.
Yes please.
ಈ ವಿಜ್ಞಾನದಲ್ಲಿ ಪ್ರಪಂಚದ ಸೃಷ್ಟಿನ ಮಹಾಸ್ಫೋಟ ಸಿದ್ಧಾಂತದಿಂದ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ.
ಹೌದು
ಒಂದೊಂದು ಧರ್ಮದಲ್ಲಿ ವಿಶ್ವದ ಸೃಷ್ಟಿ ಒಂದೊಂದು ರೀತಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಗುರುಜಿ.
ಹೌದು
ಆ, ನಿಮ್ ಪ್ರಕಾರ ಈ ಭೂಮಿ ಮೇಲೆ ಭೂಮಿ ಸೃಷ್ಟಿ ಅಥವಾ ಸೌರಮಂಡಲ ಸೃಷ್ಟಿ ಹೇಗಾಯ್ತು? ಇದ್ರ ಬಗ್ಗೆ ಒಂದೊಂದು ಧರ್ಮದಲ್ಲಿ ಒಂದೊಂದು ವಿಧಾನದಲ್ಲಿ ಹೇಳ್ತಾ ಇದ್ದಾರೆ.
ಹೌದು.
ತಮ್ಮ ಪ್ರಕಾರ ಏನ್ ಹೇಳ್ತೀರಾ ಗುರುಜಿ ಇದ್ರ ಬಗ್ಗೆ?
ಇದು ನನ್ನ ಪ್ರಕಾರ ಅನ್ನೋದಕ್ಕಿಂತ ಆಧ್ಯಾತ್ಮಿಕವಾಗಿ ದೃಷ್ಟಿಕೋನ ನೋಡೋದಾದರೆ ಎಲ್ಲವೂ ಕೂಡ ಶೂನ್ಯದಿಂದ ಉದ್ಭವ. ಈಗ ಸಂಖ್ಯೆಗಳು ಶುರುವಾಗ್ತವೆ, ಒಟ್ಟು ಒಂಬತ್ತು ಸಂಖ್ಯೆಗಳಿದ್ದಾವೆ. ಹತ್ತು ಬಂದು ಒನ್ ಪ್ಲಸ್ ಝೀರೋ, ಆ ಝೀರೋ ಬಂದು ನೂರು, ಸಾವಿರ, ಲಕ್ಷ, ಕೋಟಿಗೆ ಅದನ್ನು ಶೂನ್ಯವನ್ನು ಆ್ಯಡ್ ಮಾಡ್ತಾ ಹೋದರೆ ಅದರ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಆದರೆ ಶೂನ್ಯ ಎಲ್ಲಿಂದ ಬಂತು? ಏನಾದರೂ ಮಾಹಿತಿ ಇದೆಯಾ ವಿನೋದ್?
ಹಾ ಗುರುಜಿ,
ಶೂನ್ಯ ಹೇಗೆ ಬಂತು?
ಸಂಖ್ಯೆಯಲ್ಲಿ ಶೂನ್ಯ ಅಂದ್ರೆ ನಾವು ಸಾಮಾನ್ಯವಾಗಿ ಗಣಿತದಲ್ಲಿ ಶೂನ್ಯ ಅಂದ್ರೆ ಲೆಕ್ಕಾಚಾರಕ್ಕೆ ಬಳಸ್ಕೊಳ್ತಾ ಇದೀವಿ.
ಹೌದು
ಆರ್ಯಭಟ ಶೂನ್ಯವನ್ನ ಕಂಡುಹಿಡಿದ್ರು ಅಂದ್ರೆ ಭಾರತೀಯರು ಪ್ರಪಂಚಕ್ಕೆ ಕೊಡುಗೆ ಕೊಟ್ರು ಅಂತ ಸಾಮಾನ್ಯವಾಗಿ ನಾವು ಗಣಿತ ಜ್ಞಾನದಲ್ಲಿ ಹೇಳ್ತೀವಿ ಗುರುಜಿ.
ಹೌದು. ಸೊ ಶೂನ್ಯ ಎಲ್ಲಿಂದ ಬಂತು ಅಂದರೆ ಬಿಂದುವಿನಿಂದ ಬಂತು. ಬಿಂದು ಅಂದರೆ ಡಾಟ್.
ಬಿಂದುವಿನಿಂದ, ಹಾ ಗುರುಜಿ,
ಸೊ ಹೌದು, ಶೂನ್ಯದಿಂದನೇ ಒಂದು ಹುಟ್ಟಿದ್ದು, ಒಂದರಿಂದ ಎರಡು ಹುಟ್ಟಿದ್ದು, ಎರಡರಿಂದ ಮೂರು ಹುಟ್ಟಿದ್ದು, ಮೂರರಿಂದ ನಾಲ್ಕು ಹುಟ್ಟಿದ್ದು, ಈ ರೀತಿ ಪ್ರತಿಯೊಂದೂ ಬೆಳೀತಾ ಹೋಯಿತು.
ಸಣ್ಣ ಚುಕ್ಕೆ ಗುರುಜಿ.
ಇದನ್ನ ಇನ್ನೂ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಕಿಷ್ಕಿಂದೋಪನಿಷತ್ ಅಂತ ಒಂದು ಪುಸ್ತಕ ಇದೆ. ಅದು ನನ್ನ ಫೇವ್ರೆಟ್ ಪುಸ್ತಕ. ನಾನು ಬಹಳಷ್ಟು ಬಾರಿ ಅದನ್ನು ಓದಿದ್ದೀನಿ.
ಹಾ ಗುರುಜಿ.
ಉಪನಿಷತ್ತುಗಳಲ್ಲಿ ನೂರ ಎಂಟು ಉಪನಿಷತ್ತುಗಳಿದ್ದಾವೆ. ಆದರೆ ನಾನು ಎಲ್ಲವನ್ನೂ ಓದಿಲ್ಲ. ಬಟ್ ಈ ಕಿಷ್ಕಿಂದೋಪನಿಷತ್ ನನಗೆ ನನ್ನ ಫೇವ್ರೆಟ್. ಇದನ್ನು ನೀವು ಓದಿದ್ರೆ ಅದರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಿದ್ದಾನೆ. ಅಂದರೆ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು, ಹೇಗೆ ಜೀವಿಗಳು ಸೃಷ್ಟಿಯಾಯಿತು. ಅವನು ಕೇವಲ ಪೃಥ್ವಿ ಬಗ್ಗೆ ಮಾತಾಡಿಲ್ಲ, ಇಡೀ ಬ್ರಹ್ಮಾಂಡದ ಬಗ್ಗೆ ಎಲ್ಲವನ್ನ ಹೇಳ್ತಾ ಬಂದಿದ್ದಾನೆ. ಅದರಲ್ಲಿ ತುಂಬ ಚೆನ್ನಾಗಿದೆ ಪುಸ್ತಕ. ಆದರೆ ಮೂಲವಾಗಿ ಬಿಂದು ಅಂದರೆ ಸಮಥಿಂಗ್, ಇಲ್ಲೆಲ್ಲವೂ ಕೂಡ ಡಾರ್ಕ್. ನಾವು ಹುಣ್ಣಿಮೆ ದಿವಸ ಆಕಾಶವನ್ನು ನೋಡಿದಾಗ ಬರೀ ನಕ್ಷತ್ರಗಳು ಮಿಣುಕ್ತಾ ಇರುತ್ತೆ ಚಂದ್ರನ ಜೊತೆಗೆ. ಅದೇ ಅಮಾವಾಸ್ಯೆ ದಿವಸ ನಾವು ಕಾಡಲ್ಲಿ ಮೋಡವನ್ನು ನೋಡಿದಾಗ ಸಂಪೂರ್ಣ ಕಗ್ಗತ್ತಲು, ಅಂದರೆ ಪೂರ್ತಿ ಕತ್ತಲಿರುತ್ತೆ.
ಹಾ ಗುರುಜಿ.
ಹಾ
ಸೊ ನಕ್ಷತ್ರಗಳು ಇಲ್ಲದೇನೆ ನಾವು ಹೇಗಿರುತ್ತೆ ಬ್ರಹ್ಮಾಂಡ ಅಂತಂದ್ರೆ ಪೂರ್ತಿ ಕತ್ತಲಾಗಿರುತ್ತೆ. ಅಂದ್ರೆ ಸಮಥಿಂಗ್ ಝೆಡ್ ಬ್ಲ್ಯಾಕ್ ಅಂತಾರೆ ಅದಕ್ಕೆ. ಈ ಬ್ಲ್ಯಾಕಲ್ಲಿ ಒಂದೇ ಒಂದು ಒಂದೇ ಒಂದು ನಕ್ಷತ್ರ, ಅದನ್ನ ಬಿಂದು ಅಂತ ನಾವು ಕರಿಬಹುದು.
ಹಾ
ಅದೊಂದು ಆ ನಕ್ಷತ್ರ ಹೊಳಿತಾ ಇರುತ್ತಲ್ಲ, ಆ ಬಿಂದುವೇ ಶೂನ್ಯದಿಂದ ಬಿಂದು ಉತ್ಪತ್ತಿ. ಅಂದ್ರೆ ಝೆಡ್ ಬ್ಲ್ಯಾಕ್ಗೆ ಮೊದಲು ಶೂನ್ಯ ಅಂತಾರೆ. ಶೂನ್ಯ ಮೀನ್ಸ್ ಅದು ಸೊನ್ನೆ, ಗಣಿತದ ಸೊನ್ನೆ ಅಲ್ಲ, ಏನೂ ಇಲ್ಲ ಅಂತ, ಯಾವುದೇ ರೀತಿ ಶಬ್ದಗಳಿಲ್ಲ, ಏನೂ ಇಲ್ಲ.
ಹಾ ಹಾ ಖಾಲಿ ಖಾಲಿ
ಆ ಒಂದೇ ಒಂದು ಬಿಂದು ಬಿಂದು ಅದು ನಿಧಾನವಾಗಿ ಬೆಳೀತಾ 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 ಆ ಬಿಂದು ಒಂದು ಸಣ್ಣದಾಗ ಆದ್ಮೇಲೆ ಅದು ಒಂದಾಯ್ತು. ಇವಾಗ ಎಷ್ಟು ನಕ್ಷತ್ರ ಕಾಣಿಸ್ತಾ ಇದೆ? ಒಂದು. ಆ ಒಂದರಿಂದ ಎರಡಾಯ್ತು, ಎರಡು ನಕ್ಷತ್ರಗಳಾದವು, ಎರಡರಿಂದ ಮೂರಾಯ್ತು, ಮೂರಿಂದ ನಾಲ್ಕಾಯ್ತು. ಇದೇ ರೀತಿ ಶಬ್ದಗಳು ಉತ್ಪತ್ತಿಯಾಗಿ, ಮೊದಲು ಸಂಖ್ಯೆಗಳು ಉತ್ಪತ್ತಿಯಾಗಿ, ಆಮೇಲೆ ಶಬ್ದಗಳು ಉತ್ಪತ್ತಿಯಾಗಿ, ಅದರಿಂದ ಎಲ್ಲ ರೀತಿಯ ಚಲನವಲನಗಳು ಅಂದರೆ ಮೂಮೆಂಟ್.
ಹಾ ಗುರುಜಿ.
ಸೊ ಮೂಮೆಂಟ್ ಉತ್ಪತ್ತಿ ಆದಮೇಲೆ ಅದಾದ್ಮೇಲೆ ಅದಕ್ಕೆ ವೇಗ, ಅಂದರೆ ಮೂಮೆಂಟ್ ಅಂದರೆ ಚಲಿಸೋದು, ವೇಗ ಅಂತಂದರೆ ಅದರ ಗತಿ, ಎಷ್ಟು ಸ್ಪೀಡಲ್ಲಿ ಚಲಿಸ್ತಾ ಇದೆ ಅಂತ. ಆ ಸ್ಪೀಡಲ್ಲಿ ಚಲಿಸ್ಬೇಕಾದ್ರೆ ಶಬ್ದಗಳು ಹೊರಗೆ ಬಂದೇ ಬರ್ತವೆ. ಆ ಶಬ್ದಗಳಿಂದ ಬೇರೆ ಬೇರೆ ಕ್ರಿಯಾತ್ಮಕವಾಗಿ ನಾವು ಅದನ್ನು ಮೊದಲು ಸೌಂಡ್ ಅಂತ ಕರಿತೀರಿ, ಇವಾಗ ಅದನ್ನೇ ಸೌಂಡ್ ಅಂತಂದ್ರೆ ಮ್ಯೂಸಿಕ್ ಕೂಡ ಸೌಂಡೇ, ನಾವು ಮಾತಾಡೋದು ಕೂಡ ಸೌಂಡೇ, ಇದೆಲ್ಲವೂ ಸೌಂಡೇ ಆಗಿರೋದ್ರಿಂದ ಸೊ ಆ ಸೌಂಡಲ್ಲಿ ವೇರಿಯೇಷನ್ ಇದೆ. ನಾವು ನಾಯಿ ಬೊಗಳಿದ್ರೆ ಬೊಗಳ್ತಾ ಇದೆ ಅಂತೀರಿ, ಅದು ಸೌಂಡೇ. ಕೋಗಿಲೆ ಕೂಗ್ತಾ ಇದ್ರೆ ಕೋಗಿಲೆ ಹಾಡ್ತಾ ಇದೆ ಅಂತೀರಿ, ಅದು ಕೂಡ ಸೌಂಡೇ. ಆದರೆ ನಾವು ಅದಕ್ಕೆ ಭಾಷೆಯ ಮೂಲಕ ಬೇರೆ ಬೇರೆ ಒಂದೊಂದು ಹೆಸರುಗಳನ್ನು ಸೂಚಿಸ್ತಾ ಹೋಗ್ತೀರಿ. ಆದ್ರಿಂದ ಬ್ರಹ್ಮಾಂಡದ ಬಗ್ಗೆ ಅವರೇನು ಸೈಂಟಿಫಿಕಲ್ಲಿ ಹೇಳ್ತಾರೆ ಅದು ಕೂಡ ಸತ್ಯ. ಆದರೆ ಆಧ್ಯಾತ್ಮಿಕವಾಗಿ ನಾವು ಈ ರೂಪದಲ್ಲಿ ನೋಡಿದ್ರೆ ಶೂನ್ಯದಿಂದವೇ ಶೂನ್ಯದಿಂದಲೇ ಎಲ್ಲವೂ ಕೂಡ ಉದ್ಭವ ಆಯಿತು. ಇದನ್ನ ನಾವು ಒಂದು ರೀತಿಲಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಮ್ಮ ಗುರುಗಳು ಹೇಳೋರು ಪದೇ ಪದೇ ಜ್ಞಾನಿಯ ಮೊಮ್ಮಗ ವಿಜ್ಞಾನಿ ಅಂತ. ಅಂದ್ರೆ ತಾತ ಅನ್ನೋನ ಜ್ಞಾನಿ ನೋಡ್ಬಿಟ್ಟು ಅವ್ನು ಕುಂತಿದ್ದ ಜಾಗದಲ್ಲಿ ಎಲ್ಲ ಈ ಸೌರಮಂಡಲ ಮತ್ತೆ ಎಷ್ಟು ಗ್ರಹಗಳಿದಾವೆ, ಅದು ಯಾವ ಬಣ್ಣದಲ್ಲಿದೆ, ಎಷ್ಟು ಗಾತ್ರದಲ್ಲಿದೆ, ಎಷ್ಟು ದೂರದಲ್ಲಿದೆ, ಕುಂತಿದ್ದ ಜಾಗದಲ್ಲೇ ತನ್ನ ಆಂತರಿಕ ದೃಷ್ಟಿಯಿಂದ ಎಲ್ಲವನ್ನ ದಿವ್ಯ ದೃಷ್ಟಿಯಿಂದ ನೋಡ್ಬಿಟ್ಟ. ಮೊಮ್ಮಗ ಬಂದು ವಿಜ್ಞಾನಿ, ಮಗನೂ ಅಲ್ಲ ಮೊಮ್ಮಗ. ತಾತ ನೀನ್ ಹೇಳಿದೆಲ್ಲ ಸುಳ್ಳು ತಾನೇ ಅಂತ. ಏಯ್ ಸುಳ್ಳಲ್ಲ ಕಣ, ನಿಜ ನಾನು ಹೇಳಿದ್ದು. ನೀನ್ ನಿಜ ಅಂತಂದ್ರೆ ಹೆಂಗ್ ಹೇಳೋದು, ನೀನ್ ಕಂಡಿಡ್ಕೊ ಹೋಗು ನಿಜಾನ ಸುಳ್ಳ ಅಂತ. ಅವಾಗ ಅವನು ಒಂದು ಸ್ಯಾಟಲೈಟ್ನ ಬಿಟ್ಬಿಟ್ಟು ಮೇಲ್ ಬಿಟ್ಟಾಗ ಅದೆಲ್ಲ ಹೋದ್ರೆ ಅದು ವಾಪಸ್ ಇಮೇಜ್ಗಳನ್ನ ಕಳಿಸ್ತಾ ಇತ್ತು ಅಲ್ಲಿಂದ. ಅವಾಗ ಕರೆಕ್ಟ್ ತಾತ ನೀನು ಹೇಳಿದ್ದು ಅಂತ. ಅಂದ್ರೆ ವಿಜ್ಞಾನ ಏನ್ ಮಾಡುತ್ತೆ, ಪ್ರೂಫ್ ಕೇಳುತ್ತೆ ಎಲ್ಲದಕ್ಕೂ, ಹೇಳಿದ್ದನ್ನು ಯಾವುದು ನಂಬ್ಕೊಳ್ಳಲ್ಲ.
ಹೌದು
ಆದರೆ ಆಧ್ಯಾತ್ಮ ಏನು ಕೇಳುತ್ತೆ ಅಂದ್ರೆ ಅನುಭವಗಳನ್ನು ಕೇಳುತ್ತೆ. ಆಧ್ಯಾತ್ಮ ಅಂದ್ರೆ ಏನು ಅಂದರೆ ನಿಜವಾಗ್ಲೂ ಸ್ವಂತ ಅನುಭವ, ನಮಗಾದಂತಹ ಅನುಭವ. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾರೂ ಇಲ್ಲ. ಆದ್ರಿಂದ ಗುರುಗಳು ತನ್ನ ಆಂತರಿಕ ದೃಷ್ಟಿಯಿಂದ ಎಲ್ಲವನ್ನ ಸ್ಪಷ್ಟವಾಗಿ ನೋಡಬಲ್ಲ, ಕಾಣಬಲ್ಲ. ಅದನ್ನ ಆಧ್ಯಾತ್ಮ ಅಂತಾರೆ. ಆತನಿಗೆ ಹೇಗೆ ಗೋಚರ ಆಯಿತು, ಯಾಕೆ ಗೋಚರ ಆಯಿತು ಅಂದರೆ ನಿಸರ್ಗದ ಮಡಿಲಲ್ಲಿರ್ತಾನೆ, ನಿಸರ್ಗದತ್ತವಾಗಿರ್ತಾನೆ, ನಿಸರ್ಗವನ್ನು ಹೆಚ್ಚಾಗಿ ಪ್ರೀತಿಸ್ತಾನೆ, ಆರಾಧಿಸ್ತಾನೆ, ಪೂಜಿಸ್ತಾನೆ. ಅದಕ್ಕೆ ಎಲ್ಲ ಸರ್ವ ಸರ್ವಸ್ವವನ್ನು ಸಮರ್ಪಣೆ ಮಾಡಿಬಿಟ್ಟಿದ್ದಾನೆ. ಆದ್ರಿಂದ ಆತನಿಗೆ ಎಲ್ಲವೂ ಗೊತ್ತಾಗುತ್ತೆ. ಇದನ್ನ ಅಲೌಕಿಕ ಶಕ್ತಿ ಅಂತ ಕರೀತಾರೆ, ಅಥವಾ ಇಂಗ್ಲಿಷಲ್ಲಿ ಅಥವಾ ವೈಜ್ಞಾನಿಕವಾಗಿ ಇದನ್ನ ಸಿಕ್ಸ್ತ್ ಸೆನ್ಸ್ ಅಂತ ಕರೀತಾರೆ. ಸೊ ಇದು ಈ ರೀತಿ ಖಂಡಿತವಾಗ್ಲೂ ಮಿತ್ರ, ಕಿಷ್ಕಿಂದೋಪನಿಷತ್ ಅಂತ ನನಗೆ ವಾಟ್ಸಪ್ ಮಾಡಿದ್ರೆ ನಾನು ಅದರದ್ದು ಲಿಂಕ್ ಕಳಿಸ್ತೀನಿ. ಆ ಹೆಸರನ್ನು ಓದಿದ್ರೆ ಬಹಳ ಅದ್ಭುತವಾಗಿದೆ.
ಹಾ ಗುರುಜಿ.
ನನ್ನ ಪ್ರಿಯವಾದ ಪುಸ್ತಕ ಅದು ಕಿಷ್ಕಿಂದೋಪನಿಷತ್ ಅಂತ.
ಹಾ ಗುರುಜಿ, ಹಾ
ಅಥವಾ ಕೆಲವೊಂದು ಲೈಬ್ರರಿಗಳಲ್ಲೂ ಸಿಗುತ್ತೆ, ಅಲ್ಲೂ ಕೂಡ ಓದಬಹುದು.
ಸಿಗುತ್ತೆ. ಹಾ
ಓದಿದ್ರೆ ಇನ್ನೊಂದಷ್ಟು ನಾನು ಹೇಳಿದ್ದಕ್ಕೆ ಪೂರಕವಾಗಿರುವಂತಹ ವಿಚಾರಗಳು ಅದರಲ್ಲಿ ಸಿಗುತ್ತೆ.
ಸಿಗುತ್ತೆ.
ಹ್ಮ್ ಓಕೆ, ಧನ್ಯವಾದಗಳು.
ಧನ್ಯವಾದಗಳು.